Israel ಮತ್ತು ಇರಾನ್ ನಡುವೆ ಫುಲ್ ಫ್ಲೆಡ್ಜ್ ಅಲ್ಲಿ ಯುದ್ಧ ಆರಂಭ ಆಗಿ ಒಂಬತ್ತು ದಿನಗಳಾಗ್ತಾ ಇದೆ. ಇಸ್ರೇಲ್ನ ಪ್ರಮುಖ ನಗರಗಳ ಮೇಲೆ ಇರಾನ್ ದಾಳಿ ಮಾಡ್ತಾ ಇದೆ. ಈಗಾಗಲೇ ದೊಡ್ಡ ದೊಡ್ಡ ಕಟ್ಟಡಗಳ ಮೇಲೆ ಇರಾನ್ ಅಟ್ಯಾಕ್ ಮಾಡಿಬಿಟ್ಟಿದೆ. ಇರಾನ್ ದಾಳಿಗೆ ಟೆಲ್ ಅವೀವ್ ನಗರ ಬಹುತೇಕ ಧ್ವಂಸ, ಅಲ್ಲಿಯ ರಾಜಧಾನಿ ಅದು. ಪ್ರಮುಖ ಅಸ್ತ್ರಗಳನ್ನೇ ಪ್ರಯೋಗ ಮಾಡ್ತಾ ಇದೆ ಇರಾನ್. ಮತ್ತೊಂದು ಕಡೆ ಇರಾನ್ ದಾಳಿಗೆ israel ಕೂಡ ಪ್ರತಿದಾಳಿಯನ್ನ ಮಾಡ್ತಾ ಇದೆ. ಆದ್ರೂ ಕೂಡ ಆದ್ರೂ ಕೂಡ ಬಹಳ ದೊಡ್ಡ ದೊಡ್ಡ ವೆಪನ್ಗಳನ್ನ ಇರಾನ್ ಬಳಸ್ತಾ ಇದೆ. ನೋಡಿ, israel ಬಹಳ ಪುಟ್ಟ ದೇಶ, ತನ್ನ ಸಾಮರ್ಥ್ಯವನ್ನ ಮೀರಿ ಒಂದು ತನ್ನನ್ನ ತಾನು ರಕ್ಷಣೆ ಮಾಡ್ಕೊಳ್ಳೋಕೆ ಯಹೂದಿಗಳ ದೇಶ ಅಂತ ಕರೆಸ್ಕೊಳ್ಳೋ israel ಪ್ರಯತ್ನವನ್ನ ಪಡ್ತಾ ಇದೆ. ಇಸ್ರೇಲ್ಗಿದ್ದಿದ್ದು ಒಂದೇ, ಅದು ತನ್ನ ಸುತ್ತಮುತ್ತ ಇರುವಂತಹ ವೈರಿ ರಾಷ್ಟ್ರಗಳು ನ್ಯೂಕ್ಲಿಯರ್ ಪವರ್ ಅನ್ನ ಹೊಂದಬಾರದು, ಅಣುಬಾಂಬ್ಗಳನ್ನ ಇಟ್ಕೊಳ್ಬಾರದು ಅಂತ. ಬಟ್ ಇರಾನ್ ತನ್ನ ಶತಪ್ರಯತ್ನವನ್ನು ಹಾಕಿ ದಶಕಗಳಿಂದ ಪ್ರಯತ್ನ ಪಡ್ತಾ ಇತ್ತು ಒಂದು ನ್ಯೂಕ್ಲಿಯರ್ ಪವರ್ ದೇಶ ಆಗಬೇಕು ಅಂತ. ಅದನ್ನ ಗುರಿಯಾಗಿಸಿ israel ಕಳೆದ ಶುಕ್ರವಾರ ಅಟ್ಯಾಕ್ ಮಾಡುತ್ತೆ. ಆಗಿರಿಂದ ಇಲ್ಲಿ ತನಕ israel ವರ್ಸಸ್ ಇರಾನ್ ಅಂತ ನೋಡೋದಾದ್ರೆ ಸಾವಿರಾರು ಜನ ಸಾವನ್ನಪ್ಪಿದ್ದಾರೆ ನಾಗರಿಕರು. ದೊಡ್ಡ ಮೊತ್ತ ಮೊತ್ತದಲ್ಲಿ ಆರ್ಥಿಕ ಸಂಕಷ್ಟವನ್ನು ಎರಡೂ ದೇಶಗಳು ಒಂದು ಅನುಭವಿಸ್ತಾ ಇದ್ದಾವೆ. ಜನ ಸಾಯ್ತಾ ಇದ್ದಾರೆ, ಬಿಲ್ಡಿಂಗ್ಗಳು ಕೊಲಾಪ್ಸ್ ಆಗ್ತಾ ಇದ್ದಾವೆ, ಹಗಲು ರಾತ್ರಿ ಅನ್ನದ ರೀತಿಯಲ್ಲಿ ಮಿಸೈಲ್ಗಳು, ಡ್ರೋನ್ಗಳು ಸೌಂಡ್ ಮಾಡ್ತಾ ಇದ್ದಾವೆ. ಗಂಟೆ ಗಂಟೆ ಗಂಟೆಗೂ ಕೂಡ ಒಂದು ಸೈರನ್ ಮೊಳಗ್ತಾ ಇದೆ. ಜನ ಭಯಭೀತರಾಗಿದ್ದಾರೆ, ಯಾವಾಗ್ಲೋ ಹೆಂಗೋ ಅನ್ನುವಂತಹ ಪರಿಸ್ಥಿತಿ ಇದೆ. ನಿನ್ನೆ ಹತ್ತು ಗಂಟೆ ಡಿಬೇಟ್ ನಲ್ಲಿ ದಂಗಲ್ನಲ್ಲಿ ನಾವು ಚರ್ಚೆ ಮಾಡ್ತಾ ಇದ್ವಿ, ಇಸ್ರೇಲ್ನಿಂದ ವಾಪಸ್ ಬಂದಂತಹ ಕನ್ನಡಿಗರು ಏನ್ ಹೇಳ್ತಾರೆ, ಹೇಗಿದೆ ಇಸ್ರೇಲ್ನ ಪರಿಸ್ಥಿತಿ ಅಂತ. ಹಾಗೆ ನೋಡೋದಾದ್ರೆ ಇಸ್ರೇಲಿನ ಪ್ರಜೆಗಳಿಗೆ ಇಂಡಿಯಾ ಅಂದ್ರೆ ಬಹಳ ಪ್ರೀತಿ. ಬಟ್ ಒಂದು ಚರ್ಚೆ, ಇಂಡಿಯಾ ಯಾರ ಪರವಾಗಿ ನಿಂತ್ಕೊಳ್ಳುತ್ತೆ ಅಂತ. ಬಟ್ ಇಲ್ಲ, ನಾವು ನ್ಯೂಟ್ರಲ್, ಶಾಂತಿ ಪ್ರಿಯರು. ಹೀಗಿರುವಾಗ ಅಮೆರಿಕ ಎಲ್ಲಾದ್ರೂ ಎಂಟ್ರಿ ಕೊಟ್ರೆ ಈ ಯುದ್ಧಕ್ಕೆ ಮೂರನೇ ಮಹಾಯುದ್ಧ ನಡೆದೇ ಬಿಡುತ್ತಾ ಅನ್ನುವಂತಹ ಚರ್ಚೆಗಳಾಗ್ತಾ ಇದೆ. ಇದೆಲ್ಲದರ ನಡುವೆ ಇರಾನ್ ದಾಳಿಗೆ ಟೆಲ್ ಅವೀವ್, ಇಸ್ರೇಲ್ನ ರಾಜಧಾನಿ, ಒಂದ್ ರೀತಿ ನಜ್ಜುಗುಜ್ಜಾಗಿ ಹೋಗ್ಬಿಟ್ಟಿದೆ. ಇರಾನ್ನ ಪ್ರಮುಖ ತಾಣಗಳನ್ನೇ ಗುರಿಯಾಗಿಸಿ ಅವರು ಕೂಡ ಧ್ವಂಸ ಮಾಡಿದ್ದಾರೆ. ಮೇನ್ ಎಲ್ಲಿ ಹೊಡೆದ್ರೆ ಪೆಟ್ಟಾಗುತ್ತೋ ಅಲ್ಲೇ. ಇವ್ರು ಯಾರು ನಾಗರಿಕರನ್ನ ಗುರಿಯಾಗಿಸ್ತಾ ಇಲ್ಲ israel. ಅವರ ಪ್ರತಿಯೊಂದು ಟಾರ್ಗೆಟ್ ಕೂಡ ರೀಚ್ ಆಗ್ತಾ ಇದೆ. ಅದೇ ರೀತಿಯಾಗಿ israel ತನ್ನ ದೇಶವನ್ನ, ಪುಟ್ಟು ದೇಶವನ್ನ ಒಂದು ರಕ್ಷಣೆ ಮಾಡ್ಕೊಳ್ಳೋಕೆ ಕವಚದ ರೀತಿಯಲ್ಲಿ ಐರನ್ ಡೋಮ್ ಅನ್ನುವಂತಹ ಏನು ರೆಡಾರ್ನ ಇಟ್ಕೊಂಡ್ರು ಇರಾನ್ ಅದನ್ನ ಮೀರಿ ಭೇದಿಸಿ ಇಸ್ರೇಲ್ನ ಅಟ್ಯಾಕ್ ಮಾಡ್ತಾ ಇದೆ. ಪರಿಣಾಮ ಅಲ್ಲಿನ ಬಿಲ್ಡಿಂಗ್ಗಳು ಹೇಗಾಗಿದೆ ಅನ್ನುವಂಥದ್ದನ್ನ ನೋಡ್ತಾ ಇದ್ದೀರಿ. ಗಂಟೆ ಗಂಟೆಗೂ ಸೈರನ್ ಮೊಳಗ್ತಾ ಇದ್ದಾವೆ, ಅವರ ಫೋನಿಗೆ ಅಲರ್ಟ್ ಮೆಸೇಜ್ಗಳು ಬರ್ತಾ ಇದೆ, ಸೇಫ್ ಆಗಿ ಬಂಕರ್ ಒಳಗೆ ಹೋಗಿ ಅಂತ. ಇದು ಎಲ್ಲಿ ತನಕ ಮುಂದುವರಿಯುತ್ತೆ? ಕದನ ವಿರಾಮ ಅನ್ನುವಂಥದ್ದೇ ಮಾತು ಕೇಳಿ ಬರ್ತಾ ಇಲ್ಲಪ್ಪ. ಮೂರನೇ ಮಹಾಯುದ್ಧಕ್ಕೆ ನಾಂದಿ ಆಡುತ್ತಾ israel ವರ್ಸಸ್ ಇರಾನ್ ಯುದ್ಧ ಅನ್ನುವಂತಹ ಆತಂಕ ಇದೆ ಈಗ.